ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಒಂದು ನಾಟಕೀಯ ಬೆಳವಣಿಗೆ ನಡೀತು. ಸಚಿವರೊಬ್ಬರು ನೀಡಿದ ಹೇಳಿಕೆಯನ್ನು ತಾವೇ ವಾಪಸ್ ಪಡೆಯುವಂತೆ ಮಾಡಿತು. ಸಚಿವರು ತಾವು ಈ ಮೊದಲು ನೀಡಿದ ಹೇಳಿಕೆ ಏನಿದೆ, ಆ ಹೇಳಿಕೆ ನಿಜವಾದುದಲ್ಲ ಅಂತ ಒಪ್ಪಿಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣ ಆಯಿತು. ಇದು ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುವ ಬೆಳವಣಿಗೆ. ಆದರೆ ಒಂದು ಸರ್ಕಾರ ಎಲ್ಲವನ್ನ ಬಿಟ್ಟು ನಿಂತು ಬಿಟ್ಟರೆ ಅದಕ್ಕೆ ಕನಿಷ್ಠ ಒಂದು ವಿಷಾದವನ್ನು ಕೂಡ ವ್ಯಕ್ತಪಡಿಸಲ್ಲ. ತಮ್ಮ ಹೇಳಿಕೆ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನುವ ಅರಿವು ಕೂಡ ಇಲ್ಲದೇ ಇದ್ದರೆ ಸಚಿವರಿಗೆ, ಸರ್ಕಾರಕ್ಕೆ ಅದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಇವತ್ತು ಆದದ್ದು ಅದೇ. ಮೊನ್ನೆ ರಾತ್ರಿ ನಡೆದ ಒಂದು ಘಟನೆ. ಆ ಘಟನೆಯಲ್ಲಿ ಎರಡು ಬೈಕ್ಗಳ ನಡುವೆ ಡಿಕ್ಕಿ ಆಗುತ್ತೆ. ಡಿಕ್ಕಿಯಾಗಿ ಅವರ ನಡುವೆ ಗಲಾಟೆ ಆಗುತ್ತೆ. ಗಲಾಟೆಯಲ್ಲಿ ಒಬ್ಬ ದುಷ್ಕರ್ಮಿ, ಯೋಗ್ಯನಲ್ಲ, ಅವನು ಚೂರಿಯಿಂದ ಇರಿದು ಬಿಡ್ತಾನೆ. ಒಂದು ಸಣ್ಣ ಗಲಾಟೆ ಈ ಹಂತಕ್ಕೆ ಹೋಗೋದಿದೆಯಲ್ಲ, ಅದು ನಮ್ಮ ಯುವಕರು ಯಾವ ಸ್ಥಿತಿಗೆ ತಲುಪಿದ್ದಾರೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಅದು ದೊಡ್ಡ ದುರಂತ, ಅದು ಆಗಬಾರ್ದಾಗಿತ್ತು. ಆದರೆ ಆ ಘಟನೆ ಯಾವ ಪರಿಣಾಮವನ್ನು ಬೀರ್ತೋ ಬೀರಬಹುದು, ಅದಕ್ಕಿಂತ ಹೆಚ್ಚಾಗಿ ಸರ್ಕಾರ ತನಿಖೆಯಾಗುವಕ್ಕಿಂತ ಮೊದಲು ಅದರ ಬಗ್ಗೆ ಹೇಳಿಕೆ ನೀಡಿದ್ದು. ಇಬ್ಬರು ಮಹಾಮಹಿಮರು ಅದನ್ನು ಪಾಕಿಸ್ತಾನಕ್ಕೂ ಜೋಡಿಸಿ ಮಾತನಾಡುವ ಯತ್ನ ಮಾಡಿದ್ದು. ನಂತರ ಪೊಲೀಸರ ವರದಿ ಬಂದ ಮೇಲೆ ಇವತ್ತು ನಾನು ತಪ್ಪಾಗಿ ಹೇಳಿದ್ದೇನೆ, ಆದರೆ ಆ ಸಚಿವರು ಅಟ್ಲೀಸ್ಟ್ ಸಾರಿ ಅಂತ ಹೇಳಿದಲ್ಲಿ ವಿಷಾದ ವ್ಯಕ್ತಪಡಿಸೋದಾಗಲಿ ಅದು ಯಾವುದನ್ನು ಮಾಡಿಲ್ಲ. ಎರಡು ದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ ರೀತಿಯ ಸುದ್ದಿಗಳು ಬಂದು ಏನೇನಾಯಿತು ಅನ್ನೋ ಅರಿವು ಆ ಸಚಿವರಿಗೆ ಇರಬೇಕಾಗಿತ್ತು. ಒಂದು ಸಣ್ಣ ವಿಷಾದ ಭಾವ ಅದು ಇರಲಿಲ್ಲ. ಈಗ ನಾನು ಹೇಳೋದಕ್ಕೆ ಹೊರಟಿರುವ ಘಟನೆ ಗೊತ್ತಾಯ್ತಲ್ಲ, ಗೋರಿಪಾಳ್ಯದಲ್ಲಿ ನಡೆದಂಥ ಘಟನೆ. ಒಬ್ಬ ಯುವಕ ಮೋಟರ್ ಸೈಕಲ್ನಲ್ಲಿ ಬೈಕ್ನಲ್ಲಿ ಹೋಗ್ತಿರ್ತಾನೆ, ಇನ್ನೊಂದು ಕಡೆ ಬರುತ್ತೆ, ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಆ ಗುಂಪು ನಡುವೆ ಜಗಳ ಆದಾಗ ಆ ಚಂದ್ರು ಅನ್ನುವ ಯುವಕನನ್ನು ಹತ್ಯೆ ಮಾಡಲಾಗುತ್ತೆ. ಇದು ದುರಂತ, ಇದಾಗಬಾರ್ದಾಗಿತ್ತು. ಯಾವುದೋ ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಹತ್ಯೆ ಮಾಡೋ ಸ್ಥಿತಿಗೆ ಹೋದರೆ ಈ ಸಮಾಜ ಎಲ್ಲಿಗೆ ಹೋಗುತ್ತೆ ಅನ್ನೋದೊಂದು ಪ್ರಶ್ನೆ.
ಇದು ಇಡೀ ನಮ್ಮಲ್ಲಿ ಏನು ತಪ್ಪಿದೆ, ಯಾಕೆ ಯುವಕರು ಈ ರೀತಿ ಹಿಂಸಾಚಾರಕ್ಕೆ ಇಳಿತಿದ್ದಾರೆ, ಹಿಂಸೆ ಯಾಕೆ ಪ್ರಜ್ವಲಿಸ್ತಾ ಇದೆ, ಎಲ್ಲರೂ ಕೂಡ ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಇದು ಒತ್ತಟ್ಟಿಗಿರಲಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ ಇನ್ನೊಂದು ಸಂದರ್ಭದಲ್ಲಿ. ಆದರೆ ಘಟನೆಯಾದ ತಕ್ಷಣ ಗೃಹ ಸಚಿವ ಆರಗ ಜ್ಞಾನೇಂದ್ರ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದು ಉರ್ದು ಮಾತನಾಡುವ ಅದು ಬರಲ್ಲ ನನಗೆ ಉರ್ದು ಅಂತ ಹೇಳೋ ಕಾರಣಕ್ಕಾಗಿ ಅವನ್ನ ಹತ್ಯೆ ಮಾಡಲಾಯಿತು. ಅಂದರೆ ಅದಕ್ಕೊಂದು ಕಮ್ಯುನಲ್ ಟ್ವಿಸ್ಟ್ ಕೊಡೋದು, ಭಾಷೆಯನ್ನು ಬಳಸಿಕೊಂಡು ಓ ಕನ್ನಡಿಗರ ಮೇಲೆ ಈ ಉರ್ದು ಮಾತನಾಡೋರು ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ, ಕೊಲೆ ಮಾಡ್ತಿದ್ದಾರೆ ಅನ್ನುವ ವಾತಾವರಣವನ್ನು ಸೃಷ್ಟಿಸುವುದು ಇದರ ಹಿಂದಿತ್ತು. ಇದು ನಿನ್ನೆ ಇಡೀ ದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಬಂತು. ನನಗೂ ಯಾರ್ಯಾರೋ ಈ ಮುಬ್ಬಕ್ತರುಗಳು ಆ ವಿ ಬಂದಂಥ ಸುದ್ದಿ ವಾಹಿನಿಗಳಲ್ಲಿ ಬಂದು ಕಳಿಸು, ಮಾತಾಡೋ ಭಟ್ಟ ಇದ್ರ ಬಗ್ಗೆ ನಿಮ್ಮವರೇ ಮಾಡಿದ್ರಲ್ಲೋ ಅಂತೆಲ್ಲ ನನಗೂ ಕಳಿಸ್ತಾ ಇದ್ರು. ನಾನು ಅದರ ಮಾಹಿತಿಗಾಗಿ ಕಾಯ್ತಾ ಇದ್ದೆ, ಏನು ಅದು ಘಟನೆ ನಡೆದದ್ದೇನು ಅಂತ. ಸೊ ಆ ಸಂದರ್ಭದಲ್ಲಿ ಇವತ್ತು ಬೆಳಿಗ್ಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಅವರು ಕಮಲ್ ಪಂತ್ ಕಮಲ ಪಂತ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಈ ಕೊಲೆ ನಡೆದಿದ್ದು ಬೈಕ್ ಡಿಕ್ಕಿ ಸಂದರ್ಭದಲ್ಲಿ ಉಂಟಾದ ಗಲಾಟೆಯಿಂದ ಅಂತ ಅವರು ಸ್ಪಷ್ಟಪಡಿಸಿದರು. ಇದಾದ ಸ್ವಲ್ಪ ಹೊತ್ತಿಗೆ ಗೃಹ ಸಚಿವರು ಆರಗ ಜ್ಞಾನೇಂದ್ರ ಮಾಧ್ಯಮದ ಮುಂದೆ ಬಂದರು, ಮಾಧ್ಯಮದವರೇ ಹೋದರು. ಮಾಧ್ಯಮದವ್ರಿಗೆ ಇದು ದೊಡ್ಡ ಆಹಾರ ಆಗಿತ್ತು. ಯಾಕೆಂದರೆ ಈಗಾಗಲೇ ಹಿಜಾಬ್ನಿಂದ ಪ್ರಾರಂಭ ಆಗಿ ಮಾವಿನ ಹಣ್ಣಿನವರೆಗೆ ಬಂದು ತಲುಪಿದ್ದಾರೆ. ಅವರಿಗೆ ಇನ್ನು ನೆಕ್ಸ್ಟ್ ಯಾವ ಹಣ್ಣಿಗೆ ಹೋಗ್ತಾರೋ ಅಂತ ಗೊತ್ತಿಲ್ಲ. ಸೊ ಅವ್ರಿಗೂ ಇದಕ್ಕೆ ಕಾಯ್ತಾ ಇದ್ದರು ಮಾಧ್ಯಮದವರು. ಓ, ಉರ್ದು ಮಾತನಾಡಿದ್ದಕ್ಕೆ ಮಾತನಾಡದಿದ್ದಕ್ಕಾಗಿ ಕೊಲೆ, ಹತ್ಯೆ ಅಂತೆಲ್ಲ ನಿನ್ನೆ ಎಲ್ಲ ಒಂದು ಕನಿಷ್ಠ ಆ ಪ್ರಕರಣ ಏನು, ಒಂದು ಅಪರಾಧ ನಡೆದಿದೆ ಅದ್ರ ಬಗ್ಗೆ ಮಾಹಿತಿ ಯಾವುದು ಇಲ್ಲದೆ ಹೊಡೆದಿದ್ದು. ಸೊ ಇವತ್ತು ಬಂದಂಥ ಆರಗ ಜ್ಞಾನೇಂದ್ರ ಏನೋ ತಪ್ಪಾಗೋಯ್ತು ಬಿಡಿ, ನನಗೆ ಪ್ರಥಮ ಮಾಹಿತಿ ಬಂದಿತ್ತು, ಅದರ ಮೇಲೆ ನಾನು ತರಾತುರಿಯಿಂದ ಹೇಳಿಕೆ ನೀಡಿಬಿಟ್ಟೆ, ಆದರೆ ಅದು ಆಗಿರುವುದು, ಆ ಕೊಲೆ ನಡೆದಿರೋದು ಇಬ್ಬರ ಗುಂಪಿನ ನಡುವಿನ ಗಲಾಟೆಯಿಂದ, ಬೈಕ್ಗೆ ಸಂಬಂಧಪಟ್ಟ ಹಾಗೆ ಎಂದು ತಮ್ಮ ಹೇಳಿಕೆಯನ್ನು ಸರಿಪಡಿಸಿದರು. ಆ ಹೇಳಿಕೆ ಸರಿಪಡಿಸುವ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ವಿಷಾದ ಭಾವ ಅವರ ಮುಖದಲ್ಲಿರಲಿಲ್ಲ. ಇದರ ಪರಿಣಾಮ ಏನು ಅನ್ನುವ ಅರಿವಿಲ್ಲದವರಂತೆ ರಾಜ್ಯದ ಗೃಹ ಸಚಿವರು ಮಾತಾಡಿದರು. ಸೊ ಹೇಳ್ಬಿಟ್ಟು ಮುಗಿದೋಯ್ತು, ಇದಾಗಿದ್ದು ಹೀಗೆ ಅಂತ ಅವ್ರು ಹೊರಟುಬಿಟ್ರು. ಆದರೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನುವ ಅರಿವು ಅರಿವು ಅವ್ರಿಗೆ ಬೇಡವಾ? ಅದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಸಿ ಟಿ ರವಿ ಅವರು ಅವರು ನೀಡಿದ ಹೇಳಿಕೆ ಇನ್ನೂ ಅಪಾಯಕಾರಿಯಾಗಿತ್ತು. ಸಿ ಟಿ ರವಿ ಅವರು ಹೇಳಿದ್ದೇನು?
ಸೊ ಇದು ಅವರು ಕೇವಲ ಒಬ್ಬ ಹಿಂದುವಿನ ಕೊಲೆ ಅಂತ ಕೂಡ ಹೇಳಿಲ್ಲ, ದಲಿತನ ಕೊಲೆ ಅನ್ನುವ ಮೂಲಕ ದಲಿತರ ಮನಸ್ಸನ್ನು ಮುಸ್ಲಿಮರ ವಿರುದ್ಧ ಎತ್ತಿಕಟ್ಟುವ ಯತ್ನವನ್ನು ಸಿ ಟಿ ರವಿ ಪ್ರಾರಂಭಿಸಿದರು. ಒಬ್ಬ ದಲಿತ ಯುವಕ, ಅವನು ಬಡವ, ಅವನನ್ನು ಹತ್ಯೆ ಮಾಡಲಾಯಿತು ಅಂದರು. ಅಷ್ಟಕ್ಕೆ ನಿಲ್ಲಿಸದೇನೆ ಯಾ ಬುದ್ಧಿಜೀವಿಗಳು ಇದಕ್ಕೇನು ಹೇಳ್ತಾರೆ, ಒಬ್ಬ ಮುಸ್ಲಿಂ ಸತ್ರ ತಕ್ಷಣ ಎದ್ದು ಬರ್ತಾರಲ್ಲ, ಎಲ್ಲಿ ಹೋದರೂ ಬುದ್ಧಿಜೀವಿಗಳು ಅಂದರು. ಬುದ್ಧಿಜೀವಿಗಳನ್ನು ಬೈದರು, ಸಿದ್ದರಾಮಯ್ಯನವರ ಹೆಸರು ಹೇಳಿ ಬೈದರು. ಹೀಗೆ ತಮ್ಮ ತಮಗೆ ಯಾರ್ಯಾರ ಮೇಲೆ ಸಿಟ್ಟಿದೆಯೋ ಅವರ ಮೇಲೆಲ್ಲ ಬೈದು ಅವರು ಸೇಡು ತೀರಿಸ್ಕೊಂಡ್ರು. ಈ ಬಗ್ಗೆ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ ಅಂದರು. ಈಗ ಮಾಹಿತಿ ಬಂತಲ್ಲ, ಸಿ ಟಿ ರವಿ ಯಾವ ಸಿ ಟಿ ಊದ್ತಾರೆ ಅವರು? ಇನ್ನೊಂದು ಸಿ ಟಿ ರೆಡಿ ಇಟ್ಕೊಂಡಿರ್ತಾರೆ ಅವರು, ಸಿ ಟಿ ಊದೋದೇನೆ P P P P P P ಅಂತ. ಈಗ ಯಾವ ಸಿ ಟಿ ಊದ್ತಾರೆ ಅವರು? ಇದಾದ ಮೇಲೆ ಅವರ ಪ್ರತಿಕ್ರಿಯೆಯನ್ನು ನಾನು ಗಮನಿಸಿಲ್ಲ. ಸೊ ಇದು ಒಂದು ಬೇಜವಾಬ್ದಾರಿಯ ನಡವಳಿಕೆ. ಮೊದಲನೇದಾಗಿ ತಗೊಂಡು ಸಚಿವರ ಬೇಜವಾಬ್ದಾರಿ ಹೋಳಿಕೆ. ಸಚಿವರು ಹಾಗಿದ್ರೆ ನನಗೆ ಪ್ರಥಮ ಮಾಹಿತಿ ಬಂತು ಅಂತ ಏನು ಹೇಳ್ತಾರೆ, ಆ ಪ್ರಥಮ ಮಾಹಿತಿಯನ್ನು ಅವರಿಗೆ ಕೊಟ್ಟವರು ಯಾರು? ಯಾರ ಮೂಲಕ ಅವರು ಮಾಹಿತಿಯನ್ನು ಪಡೆದರು? ಇದು ಉರ್ದು ಮಾತನಾಡುವುದಿಲ್ಲ ಅಂತ ಹೇಳಿದ ಕಾಲಕ್ಕೆ ನಡೆದ ಕೊಲೆ ಅಂತ ಸಚಿವರಿಗೆ ತಿಳಿಸಿದವರು ಯಾರು? ಅವರು ಕೊಟ್ಟಿದ್ದು ತಪ್ಪು ಮಾಹಿತಿ ಅಲ್ವಾ? ಒಬ್ಬ ಸಚಿವರಿಗೆ ತಪ್ಪು ಮಾಹಿತಿ ಕೊಡುವವರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಸಚಿವರನ್ನ ತಪ್ಪು ದಾರಿಗೆ ಎಳೆದಿದ್ದರೆ ಅದರ ಮೇಲೆ ಇವರು ಯಾವ ಕ್ರಮವನ್ನು ಕೈಗೊಂಡಿದ್ದಾರೆ, ಯಾವ ಕ್ರಮವನ್ನು ಕೈಗೊಳ್ತಾರೆ? ಆದರೆ ಈ ಬಗ್ಗೆ ಜ್ಞಾನೇಂದ್ರ ಯಾವುದೇ ಮಾತನ್ನು ಆಡಿಲ್ಲ, ಬಹಳ ಸರಳವಾಗಿ ಮಾತಾಡಿ ಹೊರಟ್ಬಿಟ್ರು. ಆದರೆ ನಾಗರಿಕ ಸಮಾಜದಲ್ಲಿ ಇಂಥ ವಿಚಾರಗಳನ್ನು ಅಲ್ಲಿಗೆ ಬಿಡೋದಕ್ಕೆ ಸಾಧ್ಯ ಆಗಲ್ಲ. ಸಚಿವರು ಒಂದು ತಮಗೆ ತಪ್ಪು ಮಾಹಿತಿಯ ಕೊಟ್ಟವರ ಮೇಲೆ ಯಾರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅದು ಅವರ ಹೊಣೆಗಾರಿಕೆ. ಯಾಕೆಂದರೆ ಜ ರಾಜ್ಯದ ಜನರಿಗೆ ತಿಳಿಸಬೇಕಾಗಿದೆ. ಈಗಾಗಲೇ ಕೋಮು ದ್ವೇಷ ಬೆಳೆಯುತ್ತಿರುವಂಥ ಕಾಲಘಟ್ಟದಲ್ಲಿ ಸಚಿವರೇ ಅದಕ್ಕೆ ಬೆಂಕಿ ಹಾಕುವಂಥ, ತುಪ್ಪ ಸುರಿಯುವಂಥ ಕೆಲಸವನ್ನು ಮಾಡಿದರೆ ಅದು ಕ್ಷಮಾರ್ಹ ಅಲ್ಲ. ಸಚಿವರು ಇದರ ಬಗ್ಗೆ ವಿವರಣೆ ಕೊಡಬೇಕು. ಒಂದೊಮ್ಮೆ ಅವರು ವಿವರಣೆ ಕೊಡದಿದ್ದರೆ ಆಗ ನಾವು ಅಂದ್ಕೋಬೇಕಾದ್ದೇನು? ಮೋಸ್ಟ್ ಪ್ರಾಬಬ್ಲಿ ಸಂಘ ಪರಿವಾರದ ಯಾವುದೋ ಕಾರ್ಯಕರ್ತರು ಅವ್ರಿಗೆ ಹೇಳಿರ್ಬೇಕು. ಆ ಏರಿಯಾಗಳಲ್ಲಿರುವವರು ಇದ್ದಾರಲ್ಲ, ಅವರು ಸದಾ ದ್ವೇಷವನ್ನು ಬಿತ್ತಾರಲ್ವ, ಆ ಜನ ಅವರಿಗೆ ಈ ತಪ್ಪು ಮಾಹಿತಿಯನ್ನು ಕೊಟ್ಟಿರಬೇಕು. ಅಥವಾ ಸಚಿವರು ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಬರ್ತಿತ್ತೋ ಅದನ್ನು ನೋಡಿ ಪ್ರತಿಕ್ರಿಯೆ ಮಾಡಿ, ಇದು ಏನು ಮಾಡಿದ್ರು ತಪ್ಪೇ, ಇದು ಕೂಡ ಕ್ಷಮಾರ್ಹ ಅಲ್ಲ. ಸಚಿವರಾದವರು ಪೊಲೀಸ್ ವರದಿಗೆ ಕಾಯಬೇಕ ಹೊರತು ಪೊಲೀಸ್ ವರದಿ ಬರುವುದು ಬಂದ ಮೇಲೆ ಅಧಿಕೃತವಾಗಿ ಹೇಳಬೇಕು. ಅದನ್ನು ಹೇಳುವ ಸಂದರ್ಭದಲ್ಲೂ ಕೂಡ ಅಪ್ರಿಯ ಸತ್ಯಗಳನ್ನು ಹೇಳಬಾರ್ದು ಅಂತ ಅದು ಸುಭಾಷಿತನ ಹೇಳುತ್ತೆ, ಸಂಸ್ಕೃತ ಸುಭಾಷಿತ ಹೇಳುತ್ತೆ. ಅಪ್ರಿಯ ಸತ್ಯ ಏನಿರುತ್ತೆ ಸತ್ಯಂ ಬ್ರೂಯಾತ್ ಅದೇನೋ ಬರುತ್ತೆ ಆ ಸಾಲು, ಅಪ್ರಿಯ ಸತ್ಯವನ್ನು ಹೇಳಬಾರ್ದು ಅಂತ. ಈಗ ಸಮಾಜ ಹೊತ್ತುರಿತಾ ಇದೆ, ಒಂದೊಮ್ಮೆ ಅದೇ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳುವ ಮೂಲಕ ಅದು ಇನ್ನಷ್ಟು ತೊಂದರೆ ಆಗುತ್ತೆ ಅಂಥೇಳಿ ಅದನ್ನು ಸಾಫ್ಟಾಗಿ ಇನ್ನೊಂದು ರೀತಿ ಹೇಳೋದಕ್ಕೆ ಟ್ರೈ ಮಾಡಬೇಕು. ಅದನ್ನು ಸಚಿವರು ಮಾಡಿ ಮಾಡಿಲ್ಲ. ಸೊ ಹಾಗಿದ್ದರೆ ಸಚಿವರು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದದ್ದನ್ನು ನೋಡಿ ಹೇಳಿದ್ರ ಅಥವಾ ಅಥವಾ ಸಂಘ ಪರಿವಾರದ ಕಾಲಾಳುಗಳು ಹೇಳಿದ ಮಾತನ್ನು ಕೇಳಿ ಹೇಳಿದ್ರು? ರಾಜ್ಯದ ಜನತೆಗೆ ಸಚಿವರು ಸ್ಪಷ್ಟನೆ ನೀಡಬೇಕು. ಯಾಕೆಂದರೆ ಅವರು ಸಾಂವಿಧಾನಿಕವಾಗಿ ಒಂದು ಹುದ್ದೆಯಲ್ಲಿ ಇದ್ದಂಥವರು, ಉತ್ತರ ಕೊಡಬೇಕು ಅವರು. ಸೊ ಅವರು ಉತ್ತರ ಕೊಡದಿದ್ದರೆ ಅವ್ರದ್ದು ಬೇಜವಾಬ್ದಾರಿ ವರ್ತನೆ ಆಗುತ್ತೆ. ಅದರ ಜೊತೆಗೆ ಇವತ್ತಿನ ಈ ಕೋಮು ದ್ವೇಷಗಳೇನು ಉಂಟಾಗ್ತಾ ಇದೆ, ಬಹುಸಂಖ್ಯಾತರನ್ನ ಅಲ್ಪಸಂಖ್ಯಾತರ ವಿರುದ್ಧ ಎತ್ತಿ ಕೊಟ್ಟುವ ಯತ್ನ ಏನಿರುತ್ತೆ, ಅದಕ್ಕೆ ರಾಜಕೀಯ ಲಾಭ ಪಡೆಯೋದಕ್ಕೆ ಇರಲಿ, ಇನ್ನೊಂದು ಘಟನೆ ಹೇಳ್ಬೋಣ ಅಂತ ಹೇಳಿದ್ರ, ಹಾಗೆ ಹೇಳಿದ್ರು ಅದು ಅದು ಆರೋಪ. ಯಾರಿಂದ ಹೇಗೆ ಹೇಳಿದ್ರು ಅನ್ನೋದನ್ನು ಸಚಿವರು ಸ್ಪಷ್ಟಪಡಿಸಬೇಕಾಗಿದೆ, ನಾಡಿನ ಜನತೆಗೆ ತಿಳಿಸಬೇಕಾಗಿದೆ. ನಾನು ತಪ್ಪಿದ್ದೆಲ್ಲಿ, ನಾನು ತಪ್ಪಿದೆ ಅಂಥೇಳಿ ನೀವು ಕಸ ಗುಡಿಸಿ ಹೊರಟೋಗ್ಬಿಡೋದಲ್ಲ, ನೀವು ಹೇಳಬೇಕು. ಇದರ ಪರಿಣಾಮ ಏನಾಗಿದೆ ಅನ್ನುವ ಅರಿವು ಸಚಿವರು ಇಲ್ಲದಿದ್ದರೆ ಅವರು ಸಚಿವರಾಗಿರುವುದಕ್ಕೆ ಯೋಗ್ಯರಲ್ಲ ಅಲ್ವಾ? ಸೊ ಇನ್ನೊಂದು ಇದು ಏನು ಅಂತ ನನಗನ್ಸುತ್ತೆ ಅಂತಂದರೆ, ಈ ಈ ಒಂದು ಗೃಹ ಸಚಿವರ ಹೇಳಿಕೆ ನಮ್ಮ ಮನೆಗೆ ನಾವೇ ಬೆಂಕಿ ಕೊಟ್ಕೊಳ್ಳೋದು ಅಂತ, ನಾವೇ ಸೌಹಾರ್ದವನ್ನು, ಕಾನೂನು ಸುವ್ಯವಸ್ಥೆಯನ್ನು ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ ಗೃಹ ಸಚಿವರದಾಗಿರುತ್ತೆ ಜನತಂತ್ರ ವ್ಯವಸ್ಥೆಯಲ್ಲಿ. ಯಾವುದೇ ಸ್ಥಿತಿಯಲ್ಲೂ ಕೂಡ ಕಾನೂನು ಮತ್ತು ಸೌಹಾರ್ದತೆಯನ್ನು, ಸುವ್ಯವಸ್ಥೆಯನ್ನು ನಾನು ಕಾಪಾಡ್ತೇನೆ ಅಂತ ಪ್ರತಿಜ್ಞೆ ಮಾಡಿ ಅವರು ಅಧಿಕಾರವನ್ನು ಸ್ವೀಕರಿಸಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಎಲ್ಲ ಕೋಮಿನವರು ಒಂದೇ, ಸಾಮಾನ್ಯ ಜನರು ಒಂದೇ, ಸಾಮಾನ್ಯನ ನಡುವೆ ತಾರತಮ್ಯ ಇರಕೂಡದು. ಹಸಿರು ಶಾಲು ಹಾಕ್ಕೊಂಡ್ರೆ ಒಂದು, ನೀಲಿ ಶಾಲು ಹಾಕ್ಕೊಂಡ್ರೆ ಒಂದು, ಕೇಸರಿ ಶಾಲು ಹಾಕ್ಕೊಂಡ್ರೆ ಒಂದು, ಈ ರೀತಿಯ ತಾರತಮ್ಯ ಸಚಿವರಿಗೆ ಇರಕೂಡದು. ಹಾಗೆ ಹಿಂದೂಗಳಿಗೆ ಒಂದು ನ್ಯಾಯ, ಮುಸ್ಲಿಮರಿಗೆ ಒಂದು ನ್ಯಾಯ, ಕ್ರಿಶ್ಚಿಯನ್ರಿಗೆ ಒಂದು ನ್ಯಾಯ, ದಲಿತರಿಗೆ ಒಂದು ನ್ಯಾಯ, ಹಿಂದುಳಿದ ವರ್ಗಗಳಿಗೆ ಒಂದು ನ್ಯಾಯ, ಇದು ಇರಕೂಡದು. ಆದ್ದರಿಂದ ಈಗ ಅವರು ತಮ್ಮ ಸ್ಪಷ್ಟನೆಯನ್ನು ನೀಡಬೇಕಾಗಿದೆ. ಇದರ ಪರಿಣಾಮ ಯಾವ ರೀತಿಯಾಯಿತು? ನಿನ್ನೆಯಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ದ್ವೇಷವನ್ನು ಬಿತ್ತುವ ಕೆಲಸ ವ್ಯವಸ್ಥಿತವಾಗಿ ನಡೀತು. ಹಿಂದೂ ಯುವಕ, ಅದು ದಲಿತ ಯುವಕನೊಬ್ಬನ ಕೊಲೆ ಅಂದ ತಕ್ಷಣ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ನಮ್ಮ ಬೆಂಬಲಕ್ಕೆ ನಿಲ್ತಾರೆ ಅಂತ ಅಂದ್ಕೊಂಡಿದ್ರು ಅವರು. ಅದು ಮೂರ್ಖತನ. ಸೊ ಅದು ಅದು ಯಾವ ರೀತಿ ಹೋಯಿತು ಅಂದರೆ, ಇವತ್ತು ಅವರು ಸ್ಪಷ್ಟನೆ ನೀಡಿದ್ರಲ್ವ, ಅದಾದಮೇಲೆ ಕೆಲವು ವಾಹಿನಿಗಳು ಆ ಸುದ್ದಿಯನ್ನು, ಅವರ ಬೈಟನ್ನು ಇನ್ನೊಂದನ್ನು ಹಾಕಿ ಸುದ್ದಿ ಮಾಡ್ತಾಯಿದ್ರು. ಒಂದು ವಾಹಿನಿ, ಆ ವಾಹಿನಿ ಸುದ್ದಿ ಬಂದ ಮೇಲೂ ಕೂಡ ಇವರ ಹಳೆಯ ತುತ್ತೂರಿ ಏನಿದೆ ಆ ತುತ್ತೂರಿಯನ್ನೇ ಊದ್ತಾ ಇತ್ತು. ಅದು ಇಡೀ ಕೋಮು ಸಂಘರ್ಷಕ್ಕೆ ಪ್ರಚೋದನೆ ನೀಡುವ ರೀತಿ ಇತ್ತು. ಉರ್ದುವಿಗಾಗಿ ಮರ್ಡರ್ ಅಂತ ಒಂದು ಟೈಟ್ಲ್ ಹಾಕ್ಬಿಟ್ಟು ಒಂದು ಗಂಟೆ ಸುದ್ದಿಯನ್ನು ಪ್ರಾರಂಭಿಸಿದರು. ಅಷ್ಟೊತ್ತಿಗೆ ಜ್ಞಾನೇಂದ್ರ ಮತ್ತು ಪೊಲೀಸ್ ಕಮಿಷನರು ಅವರು ತಮ್ಮ ಸ್ಪಷ್ಟನೆಯನ್ನು ನೀಡಿ ಆಗಿತ್ತು, ಇದು ಉರ್ದುವಾಗಿ ನಡೆದ ಕೊಲೆ ಅಲ್ಲ ಅಂತ. ಎಲ್ಲ ವಾಹಿನಿಯಲ್ಲಿ ಈ ಈ ವಿವರ ಬಂದರೂ ಕೂಡ ಈ ಒಂದು ವಾಹಿನಿಗೆ ಸುವರ್ಣ ನ್ಯೂಸು ಆ ಸುದ್ದಿ ತಲುಪೇ ಇಲ್ಲ. ಉಳಿದೆಲ್ಲ ನಾವೇ ಮೊದಲು ನಮ್ಮ ಮೊದಲು ಅಂತ ಹೊಡಿತಾ ಇದ್ದವರು ಇವತ್ತು ಉದ್ದೇಶಪೂರ್ವಕವಾಗಿ ಅದನ್ನು ಮುಚ್ಚುಮರೆ ಮಾಡಿ ಉರ್ದುವಾಗಿ ಮರ್ಡರ್ ಅಂತಲೇ ಹೊಡಿತಾ ಹೋದರು. ಯಾರ್ಯಾರು ಬೈಟ್ಗಳನ್ನ ತಗೊಂಡ್ರು. ಅದಾದ ಮೇಲೆ ಹತ್ತು ನಿಮಿಷವರೆಗೆ ಅವರು ಇದೇ ರೀತಿ ಹಾಕ್ತಾಯಿದ್ರು, ಉರ್ದುಗಾಗಿ ಕೊಲೆ ಅಂತ ಅದೇ ಹೆಡ್ಲೈನ್ ಬರ್ತಿತ್ತು, ಅದೇ ರೀತಿ ಮಾತಾಡ್ತಾಯಿದ್ರು ಆ್ಯಂಕರ್ಗಳು. ಪಾಪ ಆ್ಯಂಕರ್ಗಳನ್ನ ದೂಷಿಸೋಕ್ಕಾಗಲ್ಲ ಬಿಡಿ, ಅವ್ರ ದಡ್ಡತನಕ್ಕೆ, ಅವ್ರ ಮೂರ್ಖತನಕ್ಕೆ ನಾವು ದೂಷಿಸೋಕ್ಕಾಗಲ್ಲ. ಯಾರು ಸಣ್ಣ ಪುಟ್ಟ ಆ್ಯಂಕರ್ಗಳವರು. ಅದೇ ನಡೀತಾ ಇದ್ದಾಗ ಸುಮಾರು ಹತ್ತು ನಿಮಿಷ ಆದ ಮೇಲೆ ಜ್ಞಾನೇಂದ್ರ ಅವರ ಹೇಳಿಕೆಯನ್ನು ಹಾಕಲಾಯಿತು. ಆದರೂ ಉರ್ದುವಾದ ಕೊಲೆ ಅನ್ನುವ ಹೆಡ್ಲೈನ್ ಹೋಗಲೇ ಇಲ್ಲ ಆ ವಾಹಿನಿಯಲ್ಲಿ. ಅದೇ ಶೀರ್ಷಿಕೆ ಇಟ್ಟುಕೊಂಡು ಮುಂದುವರಿಸಿದ್ರು. ನಂತರ ಮುತಾಲಿಕ್ ಅವರದ್ದು ಮ ಪ್ರತಿಕ್ರಿಯೆ ಯಥಾ ಪ್ರಕಾರ ಈ ಮುತಾಲಿಕ್ಕು, ಸಿದ್ಲಿಂಗ ಸ್ವಾಮಿ ಇಂಥವ್ರಿಗೆ ಬೇರೆ ಕೆಲಸನೇ ಇಲ್ವಲ್ಲ ಈಗ ಅವರಿಗೆ. ಅವರ ಬ ದಿನದ ಬಹುಮುಖ್ಯವಾದ ಕೆಲಸ ಅಂದರೆ ಈ ವಾಹಿನಿಗಳನ್ನು ಕರೆದ ಕರೆದ ವಾಹಿನಿಗಳಿಗೆ ಬಂದು ಕೂತು ಜಾಡಿಸ್ತಾ ಹೋಗೋದು. ಈ ಬಗ್ಗೆ ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಖರ್ಗೆ ಅವರು ಈ ಮಾತನ್ನು ಹೇಳಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು. ನೀವು ದಯವಿಟ್ಟು ಕೈ ಮುಗ್ದಿದ್ದಾರೆ ಮಾಧ್ಯಮದವರಿಗೆ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ, ಯಾರು ಅವ್ರನ್ನ ಕರೆದು ಕೂಡಿಸಿ ಮತ್ತೆ ಬೆಂಕಿ ಹಚ್ಚೋ ಕೆಲಸ, ಅವ್ರ ಮನವಿಗೇನು ಮಾಧ್ಯಮಗಳು ಕೇಳ್ತವೆ ಅಂತಿಲ್ಲ. ಸೊ ಅದೇ ರೀತಿ ನಡೀತಾ ಇತ್ತು. ಆದರೆ ಈ ಬಗ್ಗೆ ಸಿ ಟಿ ರವಿಯ ಸ್ಪಷ್ಟನೆಯನ್ನು ಪಡಿಬೇಕಾಗಿತ್ತಲ್ಲ, ಸಿ ಟಿ ರವಿ ಹತ್ರ ಕೇಳಬೇಕಾಗಿತ್ತಲ್ವಾ, ನೀವು ನಿನ್ನೆ ಹೀಗೆ ಹೇಳಿದ್ರಲ್ಲ, ನಿನ್ನೆ ನೀವು ಹೇಳಿರುವ ಮಾತು ಯಾವ ಪರಿಣಾಮ ಬೀರಿದೆ ಗೊತ್ತಾ, ಈಗ ಇಡೀ ಪ್ರಕರಣ ಬೇರೆ ಯೂ ಟರ್ನ್ ಹೊಡಿತಲ್ವಪ್ಪ, ಈಗ ಏನು ಹೇಳ್ತೀರಿ ಅಂತ ಒಂದು ಕೇಳ್ಬೋದಾಗಿತ್ತು. ಅದನ್ನು ನಾನು ಎಲ್ಲೂ ಗಮನಿಸಿಲ್ಲ, ಅದು ನಾನು ಗಮನ ತಪ್ಪಿ ಅವರು ಪ್ರತಿಕ್ರಿಯೆ ನೀಡಿದರೆ ಕ್ಷಮೆ ಇರಲಿ. ಸೊ ಒಟ್ಟಾರೆ ಒಂದು ಪ್ರಕರಣವನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವುದಕ್ಕೆ ಒಂದು ಸಂಕೇತವಾಗಿ ಈ ಒಂದು ಗೋರಿಪಾಳ್ಯದ ಘಟನೆ ಉಳಿತು. ಅದರ ಜೊತೆಗೆ ಏನು ಕೋಮು ದ್ವೇಷವನ್ನು ಬೆಂಕಿ ಹಚ್ಚಲ ಹಚ್ತಾ ಇದೆ ಇದ್ದಾರೆ, ಅದಕ್ಕೆ ತುಪ್ಪ ಸುರಿಯುವ ಕೆಲಸ ಇದರಿಂದ ಆಯಿತು. ಈ ಕೆಲಸವನ್ನು ಸರ್ಕಾರವೇ ಮಾಡ್ತು ಅನ್ನೋದು ದುಃಖಕರ ವಿಚಾರ. ಆ ಕಾರಣಕ್ಕಾಗಿ ಹಿಜಾಬ್ನಿಂದ ಮಾವಿನಹಣ್ಣಿನಿಂದ ಗೋರಿಪಾಳ್ಯದವರೆಗೆ ಈ ಎಲ್ಲ ಘಟನೆಗಳ ಹಿಂದೆ ಸರ್ಕಾರದ ಕೈವಾಡ ಇದೆ ಅನ್ನುವ ಸಂಶಯವನ್ನು ವ್ಯಕ್ತಪಡಿಸೋದಕ್ಕೆ ಯಾರೂ ಅನುಮಾನ ಪಡಬೇಕಾಗಿಲ್ಲ.
ಜ್ಞಾನೇಂದ್ರ ಇನ್ನಾದರೂ ಕೂಡ ಜ್ಞಾನವಂತರಾಗಿ ಇರಲಿ. ಜ್ಞಾನೇಂದ್ರ ಅಜ್ಞಾನಿ ಹಾಗೆ ವರ್ತನೆ ಮಾಡಿಕೊಡ್ದು. ಅದರ ಜೊತೆಗೆ ಇನ್ನೊಂದು ಮಾತು, ಇದು ನಿಜವಾಗಿ ಈ ಪ್ರಕರಣವನ್ನು ಮುಖ್ಯಮಂತ್ರಿಗಳು ಗಂಭೀರವಾಗಿ ತಗೋಬೇಕು. ಅವರಿಗೆ ರಾಜ್ಯದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಅಟ್ಲೀಸ್ಟ್ ಸ್ವಲ್ಪ ಗೌರವ ಇದ್ದರೆ ಜ್ಞಾನೇಂದ್ರ ಅವರಿಂದ ವಿವರಣವನ್ನು ಪಡಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.